ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿ ಶ್ರೀಕೃಷ್ಣ ಮಠದ ಕಾರ್ ಪಾರ್ಕಿಂಗ್ ಏರಿಯಾದಲ್ಲಿರುವಂತಹ ರಾಮಧಾಮ ಕಾಂಪ್ಲೆಕ್ಸ್ನ ಕೆಳಗಿರುವಂತಹ ವಿಪ್ರ ಚಾಟ್ ಹೋಮ್ ಅಲ್ಲಿದ್ದೇನೆ. ಸರ್, ಅದೆಷ್ಟೋ ಜನರಿಂದ ನಾನು ಕೇಳಿದ್ದೆ ರಸಂ ಪುರಿ ಅಂತ. ವಿಪ್ರ ಸ್ವೀಟ್ ಹೋಮ್ ಅಥವಾ ವಿಪ್ರ ಚಾಟ್ ಹೋಮಿನ ರಸಂ ಪುರಿ ನೀವು ತಿನ್ನಲೇಬೇಕು ಅಂತ. ಅದಕ್ಕೆ ಇವತ್ತು ದಿನ ಆಯಿತು ಬಂದೆ. ರಸಂ ಪುರಿ ಅಂದ್ರೆ ಏನು?
ಅಂದರೆ ರಸಂ ಪುರಿ ಅಂತ ಹೇಳಿದರೆ ಮೂಲತಃ ಇದು ನಮ್ಮ ಉಡುಪಿಯ ಅಡುಗೆಯವರು ಮಾಡುವಂಥ ಸಾರು.
ಹಾ ಹಾ
ಸಾರಿಗೆ ಇನ್ನೊಂದು ಹೆಸರು ರಸಂ ಅಂತ ಹೇಳ್ತಾರೆ. ಅದನ್ನು ಏನೋ ಒಂದು ನಮಗೊಂದು 2 ವರ್ಷ ಕೆಳಗೆ ಇದೊಂದು ಐಡಿಯಾ ಬಂತು. 2 ವರ್ಷ ಕೆಳಗೆ ಸಾಧಾರಣ ಒಂದು ಇದೊಂದು ಐಟಮ್ ಮಾಡು ಅಂತೇಳಿ.
ಹಾ
ಇದು ಐಟಮ್ ಮಾಡುವಾಗಲೂ ಕೂಡ ಮಾಡಿದ್ಮೇಲೆ ನಮ್ಮದೇ ಒಂದು ಹೊಸ ರೀತಿ ಬೇಕು ಏನಾದರೂ ಅಂದರೆ ಎಲ್ಲರೂ ಮಾಡಿದಾಗಲ್ಲ. ಈಗ ಬಾಕಿ ಕಡೆ ಆ ಪೂರಿಯನ್ನೇ ಪುಡಿ ಮಾಡಿ ಹಾಕಿ ಮಾಡ್ತಾರೆ.
ಹಾ
ಅದಕ್ಕೋಸ್ಕರ ನಾವು ಇದನ್ನು ಸ್ವಲ್ಪ ವ್ಯತ್ಯಾಸ ಮಾಡಿ ಈ ನಮ್ಮ ತುಕುಡಿ ಮಾಡಿ ಇದಕ್ಕೋಸ್ಕರ ಸಣ್ಣ ತುಕುಡಿ ಮಾಡ್ತೇವೆ.
ಹಾ
ತುಕುಡಿ ಮಾಡಿ ರಸಂ ಮಾಡ್ತೇವೆ. ಅದಕ್ಕೆ ರಸಂ, ಅದಕ್ಕೆ ಜೊತೆಯಲ್ಲಿ ಸ್ವಲ್ಪ ಟೇಸ್ಟಿಗೆ ಒಂಚೂರು ಸ್ವೀಟ್
ಹಾ ಸ್ವೀಟ್ ಬೇಕಾದ್ರೆ ಸ್ವೀಟ್.
ಸ್ವೀಟ್ ಹಾಕ್ತೇವೆ. ಹೌದು, ಇಲ್ಲ ಅಂದರೆ ಸ್ವೀಟ್ ಇದ್ದರೆ ಅದರ ಒರಿಜಿನಲ್ ರುಚಿ ಸ್ವೀಟ್ ಇರಬೇಕು.
ಹಾ ಹಾ
ಹಾಗೆ ತರಕಾರಿಯಲ್ಲಿ ಟೊಮೆಟೊ, ಬಾಕಿದೆಲ್ಲ ಈ ಐಟಮ್ ಎಲ್ಲ ಹಾಕ್ತೇವೆ ನಾವು ಇದರಲ್ಲಿ.
ಹಾ ನೀರುಳ್ಳಿ.
ನೀರುಳ್ಳಿ, ಮತ್ತು ನೀರುಳ್ಳಿ ಕೂಡ ಹಾಗೆ ಬೇಕಾದರೆ ಮಾತ್ರ.
ನೀವೀಗ ಮೊದಲು ಹಾಕಿರೋದು ತುಕುಡಿ, ಆ ನಂತರ ಅದಕ್ಕೆ ರಸಂ ಹಾಕಿದ್ರಿ, ಆಮೇಲೆ ನೀವು ಸ್ವೀಟ್ ಹಾಕಿದ್ರಿ, ಮತ್ತೆ ಸ್ವಲ್ಪ ಖಾರನೂ ಬೇಕಾದ್ರೆ ಹಾಕ್ತೀರಲ್ವಾ?
ತುಕುಡಿ, ರಸಮ್, ಸ್ವೀಟ್, ಸಿಹಿ ಸ್ವಲ್ಪ.
ಖಾರ ಇದಕ್ಕೆ ಬೇಕಾಗಿಲ್ಲ.
ಇಲ್ಲ, ಖಾರ ಇದಕ್ಕೆ ಬೇಕಾಗಿಲ್ಲ, ಇದರಲ್ಲಿದೆ.
ಹಾ ಓಕೆ.
ಅದು ಮಸಾಲೆ ಪುರಿಗೆ ಮಾತ್ರ ಎಕ್ಸ್ಟ್ರಾ ಖಾರ.
ಹಾ ಹಾ
ಇದರಲ್ಲಿ ಇಷ್ಟೇ ಖಾರ ಬರುತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್. ಮತ್ತು ಇದನ್ನು ನಾವು ಕೊಡುವಂಥ ಸಿಸ್ಟಮ್ ಕೂಡ ಹಾಗೆ ಹಾಳೆಯ ಪ್ಲೇಟಲ್ಲಿ ಮಾಡಿದ್ದೇವೆ.
ಓ, ಹಾಳೆಯ ಪ್ಲೇಟು, ಹಾಳೆದ್ದೇ ಸ್ಪೂನ್ ಅಲ್ವಾ?
ಶುಚಿಗೋಸ್ಕರ ಹಾಳೆದೇ ಸ್ಪೂನ್. ಈ ಹಾಳೆ ಸ್ಪೂನ್ ಕೂಡ ಹಾಗೆ ನಮ್ಮ ಮಾಮೂಲಾಗಿ ಸಿಗಲಿಲ್ಲ.
ಹಾ ಹಾ
ಇದನ್ನು ಒಂದು ಸ್ವಲ್ಪ ದೂರದಿಂದ ಎಲ್ಲ ಹುಡುಕಿ ಅದನ್ನು ತರಿಸ್ತಾ ಇದ್ದೇವೆ ಈಗ.
ಹೌದು, ನಾನು ಹಾಳೆಯ ಬೇರೆ ಎಲ್ಲ ಉತ್ಪನ್ನಗಳು ನೋಡಿದೆ, ಹಾಳೆಯ ಸ್ಪೂನನ್ನು ನೋಡಿಯೇ ಇಲ್ಲ, <laughs> ನಾನು ಇಲ್ಲೇ ನೋಡಿರೋದು.
ಇಲ್ಲ, ಹೌದು, ತಗೊಳ್ಳಿ ಸರ್.
ಹಾ ಎಸ್ ಸರ್, ಇದರದೊಂದು ಟೇಸ್ಟ್ ನೋಡೋಣ. ನನಗೆ ಇಲ್ಲಿಯ ಸಾರನ್ನು ಹೀಗೇ ಕುಡಿಲಿಕ್ಕೂ ಬಹಳ ಆಸಕ್ತಿ. ಯಾಕಂದರೆ ಮೊದಲು ಬಂದ ಕೂಡಲೇ ನಾನು ಒಂಚೂರು ಒಂದು ಗ್ಲಾಸ್ ಸಾರು ಕುಡಿದೆ, ಬಹಳ ಚೆನ್ನಾಗಿತ್ತು. ಮಿಕ್ಸ್ ಆಗಿ ತಿನ್ನೋದು ಹೇಗಾಗುತ್ತೆ ನೋಡೋಣ. ನಿಜಕ್ಕೂ ತುಂಬ ಚೆನ್ನಾಗಿದೆ. ಆ ಸಾರಿನ ಪರಿಮಳ, ಮತ್ತು ಆ ಒಂದು ತುಕುಡಿಯ ಕ್ರಿಸ್ಪಿನೆಸ್ಸು, ಆಮೇಲೆ ಇವರು ಏನೆಲ್ಲ ಮಿಕ್ಸ್ ಹಾಕ್ತಾರೆ ಅದು ಅಪ್ಪಟವಾಗಿ ಹೊಂದಿಕೊಳ್ಳುತ್ತೆ. ಆಹಾ, ನನಗೆ ಸಾರನ್ನು ಮತ್ತೆ ಮತ್ತೆ ಕುಡಿಬೇಕು ಅಂತ ಅನಿಸುತ್ತೆ. ನಿಜಕ್ಕೂ ಚೆನ್ನಾಗಿದೆ. ಸರ್, ಇದಕ್ಕೆ ರೇಟ್ ಎಷ್ಟು?
ಹಾಂ, 30 ರೂಪಾಯಿ.
30 ರೂಪಾಯಿ.
30 ರೂಪಾಯಿ.
ಪಾರ್ಸೆಲ್ ಕೂಡ ಕೊಡ್ತೇವೆ.
ಹ್ಮ್ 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 ನಿಜ, ಇದು ಯಾವುದೇ ಕಾರಣಕ್ಕೂ ಪ್ರಮೋಷನ್ಗಾಗಿ ಅಥವಾ ಸುಮ್ಮನೆ ಮಾತಲ್ಲ, ನಿಜಕ್ಕೂ ಈ ಸಾರು ಬಹಳ ಇಷ್ಟ ಆಯ್ತು ಸರ್. ಇದೊಂದು ಐಡಿಯಾ ಬಂದದ್ದು ಹೇಗೆ?
ಇಲ್ಲ, ಇದು ಅಂದರೆ ಮುಂಚೆ ನಾನು ಸಣ್ಣದಿರುವಾಗ ಕೇಳಿದ್ದೆ, ಈ ಕೆಲವು ಹೋಟ್ಲಲ್ಲಿ ಮಿಕ್ಸರ್ಗೆ ಸಾಂಬಾರು ಹಾಕಿ ಕೊಡ್ತಾರಂತೆ, ಆ ರೀತಿ ಎಲ್ಲ ಇತ್ತು.
ಚಕ್ಕುಲಿಗೆ ಸಾಂಬಾರು ಹಾಕಿ ಕೊಡ್ತಾರೆ.
ಚಕ್ಕುಲಿ ಸಾಂಬಾರು ಹಾಕಿ ಕೊಡ್ತಾರಂತೆ ಅಂತೇಳಿ.
ಹಾ
ನಾವು ಕೂಡ ಅದೇ ಐಡಿಯಾದಲ್ಲಿ ಒಂದು 2 ವರ್ಷ ಕೆಳಗೆ ಒಂದು ಮಿಕ್ಸೆಡ್ ಸಾಂಬಾರು ಅಂತೇಳಿ ಮಾಡಿತ್ತು.
ಹಾ ಹಾ
ಆದರೆ ಮಾಡಿದ ಐಟಮ್ ಇದೆ. ಆದರೆ ಮೊನ್ನೆ ಪರ್ಯಾಯದ ಸಮಯದಲ್ಲಿ ನಮಗೊಂದು ಇದಕ್ಕೊಂದು ಹೆಸರು ಇಡಬೇಕು, ಬೇರೆ ಒಂದು ಹೆಸರು ಇಡಬೇಕು, ನಮಗೆ ಇದಕ್ಕೆ ರಿಲೇಟೆಡ್ ಆಗಿರೋಂಥ ಹೆಸರು ಇಡಬೇಕು ಅಂತ ಆಸೆ ಆಯಿತು. ಆವಾಗ ಹುಡುಕುವಾಗ ಹೀಗೆ ರಸಂಪುರಿ ಅಂತ ಇದಕ್ಕೆ ಮೇಲೆ ಹೆಸರಿಲ್ಲ, ಅಷ್ಟು ಖುಷಿ ಆಯ್ತು ಆ ಹೆಸರು ಕೂಡ.
ಹಾ ಹಾ
ಮತ್ತು ನಮಗೆ ಪರ್ಯಾಯ ಟೈಮಲ್ಲಿ ಒಂದು 10 ದಿವಸ ಎಕ್ಸ್ಟ್ರಾ ಕೌಂಟ್ರ್ ಹಾಕ್ಲಿಕ್ಕೆ ಒಂದು ಇವರು ನಮ್ಮ ಸಂಕರ್ಷಣ ಸುಬ್ರಹ್ಮಣ್ಯ ಭಟ್ರು, ಸುಬ್ಬಣ್ಣ ಅಂತೇಳಿ ಕರೆಯೋದವ್ರನ್ನ, ಅವ್ರು ನಮಗೊಂದು ಸ್ಥಳಾವಕಾಶ ಕೊಟ್ಟರು ನಮಗೆ ಮಾಡಿ.
ಹಾ ಹಾ
ಆವಾಗ ಅಲ್ಲಿ ಬಂದು ಕೂಡ ಸಾಧಾರಣ ಜನ ದಿನಾಲು 9, 9:30 ಗಂಟೆವರೆಗೂ ಬಂದು ಕೆಲವರು ಇಲ್ಲ ಅಂತೇಳಿ ಬೈದು ಹೋದದ್ದು ಉಂಟು. ಯಾಕಂದರೆ ನಮ್ಮ ಹತ್ರ ಇದ್ದದ್ದು 10 ದಿವಸ.
ಹಾ
ಆಮೇಲೆ ನನಗೊಂದು ತುಂಬ ಆಸೆ ಇತ್ತು, ಹೇಗೂ ಇದನ್ನೊಂದು ಕ್ರಿಯೇಟ್ ಮಾಡಿದ್ದೇವೆ. ನಾವು ಮೊದಲು ಕೂಡ ಈ ಹೊರಗಡೆ ಗೆಟ್ ಟುಗೆದರ್ ಫಂಕ್ಷನ್ ಇದಕ್ಕೆಲ್ಲ ಮಾಡ್ತಾಯಿತ್ತು. ಆದರೆ ನನಗೊಂದು ಪರ್ಮನೆಂಟ್ ಆಗಿ ಒಂದು ಜಾಗ ಬೇಕಿತ್ತು, ಈ ರೀತಿ ಮಾಡಬೇಕು ಅಂತೇಳಿ.
ಹಾ ಹಾ
ಅದಕ್ಕೊಂದು ಇಲ್ಲಿ ಒಂದು ಅವಕಾಶ ಸಿಕ್ಕಿತು. ಇದನ್ನು ಒಳ್ಳೆ ರೀತಿಯಲ್ಲಿ ಜನ ಕೂಡ, ಅಂದರೆ ಹೆಚ್ಚಿನ ಜನರಿಗೆ ಈಗ ಗೊತ್ತಾಗಿದೆ, ಇಲ್ಲಿ ಪರ್ಮನೆಂಟ್ ಆಗಿ ಸಿಗ್ತದೆ ಅಂತ ಹೇಳುವಂಥದ್ದು.
ಇಲ್ಲ ಸರ್, ಇದು ಅದೇ ನಾನು ಬೇಕಾದ್ರೆ ಆ ವಿಡಿಯೋ ಅಂದ್ರೆ ಆ ಒಂದು ದಿನ ಏನೋ ಬಂದು ಒಂದು ಸುಳ್ಳು ಹೇಳ್ದ ಅಂತ, ಆದ್ರೆ ಹೊಟ್ಟೆ ಈಗ ಬಾಯಿ ನಾಲಿಗೆ ಸುಳ್ಳು ಹೇಳಿದ್ರು ಕೂಡ ಹೊಟ್ಟೆ ಸುಳ್ಳು ಹೇಳೋದೇ ಇಲ್ಲ. ಖಂಡಿತ ಉಂಟಲ್ಲ ಸರ್, ಒಮ್ಮೆ ಬಂದವರು ಮತ್ತೆ ಖಂಡಿತ ಬರ್ತಾರೆ. ಈಗ ನೀವು ಇಲ್ಲಿ ರಸಂ ಪುರಿ ಅಲ್ಲದೆ ಬೇರೆ ಏನನ್ನೆಲ್ಲ ಮಾಡ್ತೀರಿ?
ಬೇರೆ ಮಸಾಲೆ ಪುರಿ ಮಾಡ್ತೇವೆ. ಈ ಮಸಾಲೆ ಪುರಿ ಕೂಡ ಹಾಗೆ ನಿಮಗೆ ಎಲ್ಲ ಕಡೆ ಸಿಗುವಾಗಲ್ಲ, ಹೋಮ್ ಮೇಡ್ ಮಸಾಲೆ ಪುರಿ.
ಹಾ ಹಾ ಬೇರೆ ಆ ಪುರಿ ಅದನ್ನು ಹುಡಿ ಮಾಡೋದಲ್ಲ.
ಅದಕ್ಕೂ ನಾವು ಹಾಕೋದು ಇದೇ ಐಟಮ್. ಇಲ್ಲ ಇಲ್ಲ ಇಲ್ಲ, ಇದನ್ನೇ ಹಾಕ್ತೇವೆ. ಆಮೇಲೆ ಮತ್ತೆ ನಮ್ಮದು ಸ್ಪೆಷಲ್ ಆಗಿ ಚರ್ಮುರಿ, ಅದು ಕೂಡ ಚರ್ಮುರಿ ಕೂಡ ಹಾಗೆ.
ಹಾ
ಆ ಚರ್ಮುರಿ ಐಟಮು ಕೂಡ ನಿಮಗೆ ಮುಂಡಕ್ಕಿ ಮತ್ತು ಖಾರ ಹಾಕಿ ಸಪ್ರೇಟಾಗಿ ಸಿಗ್ತದೆ.
ಹಾ
ಅದು ಕೂಡ ನಾವು ಸಪ್ರೇಟ್ ತೆಗೆದಿಡ್ತೇವೆ, ಅದು ಕೂಡ ಸಿಗ್ತದೆ, ಪ್ಯಾಕೆಟಾಗಿ ಸಿಗ್ತದೆ. ಜೊತೆಯಲ್ಲಿ ಸುಕ್ಕಾಪುರಿ, ಆಮೇಲೆ ಪಾನಿಪುರಿ ಮಾಡ್ತೇವೆ, ಮತ್ತು ಬೇಲ್ಪುರಿ ಹೊಸ. ಇದೆಲ್ಲ ಆ್ಯಕ್ಚುಲಿ ನಮ್ಮ ಮೊದಲು ಇರಲಿಲ್ಲ. ಈ ಅಂಗಡಿ ಆದಮೇಲೆ ಕೆಲವ್ರಿಗೆ ಏನಾಗುತ್ತೆ, ಖಾಲಿ ಒಂದು ಎರಡು ತಿಂದರೆ ಹೊಟ್ಟೆ ಫುಲ್ ಆಗೋದಿಲ್ಲ, ಅಂದರೆ ರುಚಿ ಜಾಸ್ತಿ ಆಗ್ತಾ ಇರ್ತದೆ, ಬೇರೆ ಎಂತ ಉಂಟು ಅಂತ ಕೇಳ್ತಾ ಇರ್ತಾರೆ.
ಹಾ ಹೌದೌದು. ಹಾ
ಹಾಗಾಗಿ ಅದು ಒಂದು ಜೊತೆ ಒಂದು ಬೇಲ್ಪುರಿ ಸ್ಟಾರ್ಟ್ ಮಾಡಿದ್ವಿ.
ಹಾ
ಆಮೇಲೆ ಮೊನ್ನೆ ಒಂದು ಸೇವ್ ಪುರಿ ಅಂತೇಳಿ ಐಡಿಯಾ ಮಾಡಿ ಅದು ಮಾಡಿದ್ವಿ. ಸ್ವಲ್ಪ ಕೆಲವೆಲ್ಲ ಹೊಸ ಎಲ್ಲ ಹೋಮ್ ಮೇಡ್, ಪ್ರತಿಯೊಂದು ಹೋಮ್ ಮೇಡ್.
ಸರ್, ಅದಕ್ಕೆ ಬಳಸುವಂಥ ಪ್ರತಿಯೊಂದು ಕೂಡ ನಿಮ್ಗೆ ಹೋಮ್ ಮೇಡೆ ಅಲ್ವಾ? ಹಾ ಹಾ ಯಾವುದೇ ಕಾರಣಕ್ಕೂ ಟೇಸ್ಟಿಂಗ್ ಪೌಡರ್ ಆಗಿರ್ಬೋದು ಅದೆಲ್ಲ ಯಾವುದನ್ನು ಬಳಸದೆ.
ಇಲ್ಲ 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 ಇಲ್ಲ, ಖಂಡಿತ ಇಲ್ಲ.
ಇದೊಂದು ವಿಶೇಷವಾದಂತಹ ಒಂದು ಕಲ್ಪನೆ. ಉಡುಪಿಯ ರಸಂ ಅಥವಾ ಉಡುಪಿಯ ಸಾರು ಅಂತ ಹೇಳಿದ್ರೆ ಜಗತ್ ಪ್ರಸಿದ್ಧ ಅಲ್ವಾ? ಇಲ್ಲಿಯ ಸಾರಿನ ರುಚಿಯನ್ನ ಮೀರಿಸಲಿಕ್ಕೆ ಯಾವುದರಿಂದನೂ ಆಗುದಿಲ್ಲ ಅಂತ ಹೇಳ್ತಾರೆ.
ಹೌದು.
ಸೊ ಅದನ್ನ ನಾವು ಚಾಟ್ಸ್ ಜೊತೆಗೆ ಇತ್ತೀಚೆಗೆ ಪ್ರತಿಯೊಬ್ಬರಿಗೂ ಕೂಡ ಪಾನಿಪುರಿ, ಬೇಲ್ಪುರಿ, ಮಸಾಲೆ ಪುರಿ ಇದನ್ನೇ ತಿನ್ಬೇಕು ಅಂತ, ಅದರ ಹೆದರಿಕೆ ಕೂಡ ಅದು ಎಷ್ಟು ಆರೋಗ್ಯಕ್ಕೆ ಪೂರಕ ಅಂತ. ಸೊ ಹೀಗಿರುವಾಗ ನಮ್ಮೂರಿನ ತನವನ್ನ ಅಥವಾ ನಮ್ಮೂರಿನ ಒಂದು ರುಚಿಯನ್ನ ನೀವು ಅದರ ಜೊತೆಗೆ ಬೆರೆಸಿ ಕೊಡ್ತಾ ಇರೋದು ಬಹಳ ಒಂದು ಶ್ಲಾಘನೀಯ.